ನಮಸ್ಕಾರ ವೀಕ್ಷಕರೇ, ಪುಣ್ಯಕೋಟಿ ಸುದ್ದಿ ವಾಹಿನಿಗೆ ತಮಗೆಲ್ಲ ಸ್ವಾಗತ. ಶ್ರೀ ದಾನಮ್ಮ ದೇವಿ ದೇವಸ್ಥಾನದ 16ನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರುತ್ತಿದ್ದು, ನಿನ್ನೆಯ ದಿನ ಸೋಮವಾರ ದಿನಾಂಕ 28-4-2025ರಂದು ದಾನಮ್ಮ ದೇವಿಯ ತಾಯಿ ಶಿರಸಮ್ಮಳಿಗೆ ಸೀಮಂತ ಕಾರ್ಯಕ್ರಮ ಹಾಗೂ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಸಾಯಂಕಾಲ ಆಧ್ಯಾತ್ಮಿಕ ಪ್ರವಚನ ಹಾಗೂ ಶ್ರೀ ವೇದಮೂರ್ತಿ ವೀರೇಶ್ ನಂದಳಿಮಠ ಇವರ ಗಾಯನ ಮತ್ತು ಸಾಹಿತ್ಯದೊಂದಿಗೆ ಮೂಡಿಬಂದಿರುವ ದಾನಮ್ಮ ದೇವಿಯ ಭಕ್ತಿಗೀತೆಗಳ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮವು ನೆರವೇರಿತು. ಈ ಒಂದು ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಕುಮಾರ್ ವಕ್ಕುಂದಮಠ್, ಶ್ರೀ ಕಾಶಿನಾಥ್ ಬಿರಾದಾರ್ ಅಧ್ಯಕ್ಷರು ಖಾಸ್ಗತೇಶ್ವರ ಶಿಕ್ಷಣ ಸಂಸ್ಥೆ ಹಾಗೂ ನಿನ್ನೆಯ ದಿವಸ ಅನ್ನಪ್ರಸಾದದ ವ್ಯವಸ್ಥೆ ಮಾಡಿರುವಂತಹ ಶ್ರೀಯುತ ಯಕ್ಕುಂಡಿಯವರು ಹಾಗೂ ಪತ್ರಕರ್ತರಾದ ಶ್ರೀ ಕಿರಣ್ ರಾಜ್ ಕುರ್ಚಿಮಠ, ಯೂನುಸ್ ಬಡೇಗರ್, ಪ್ರಕಾಶ್ ಬೆಳಗಾವಿ ಸೇರಿದಂತೆ ಇನ್ನೂ ಅನೇಕರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಇನ್ನು ಈ ಒಂದು ಕಾರ್ಯಕ್ರಮವನ್ನ ಶ್ರೀಮತಿ ರೊಟ್ಟಿ ಮೇಡಮ್ ಅವರು ನಿರೂಪಿಸಿ ವಂದಿಸಿದರು.
ಕೇಳಿದ್ದೀರಿ. ಜಾತ್ರೆ ನಮ್ಮ ಧರ್ಮದಲ್ಲಿ ಭಾರತ ದೇಶ ತುಂಬ ನೀವು ಎಲ್ಲೇ ಹೋಗ್ರಿ, ಸಣ್ಣದಿರ್ಬೋದು ಅದು ದೊಡ್ಡದಿರ್ಬೋದು, ಅತ್ಯಂತ ವಿಶೇಷವಾಗಿ ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಜಾತ್ರೆ ಅನ್ನೋದಕ್ಕೆ ಬಹಳ ವಿಶೇಷವಾದಂಥ ಮಹತ್ವ ಇರ್ತೈತಿ. ನಾವೆಲ್ಲರೂ ಯಾವುದಾದ್ರೂ ನಮ್ಮ ಮನೆ ಫಂಕ್ಷನ್ ಒಂದು ಸಮಾರಂಭ, ಜಾತ್ರೆ ಅನ್ನೋದು ಎಲ್ಲರನ್ನ ಒಟ್ಟಿಗೆ ಸೇರಿಸ್ತಕ್ಕಂಥ ಒಂದು ಶಕ್ತಿ ಯಾವತ್ತಾದ್ರೂ ಇದೆಯಪ್ಪ. ಸಮಾಜದ ಎಲ್ಲ ಜನರನ್ನ ವೈಯಕ್ತಿಕವಾಗಿಲ್ಲದೆ ಅದು ಯಾರು ಬೇಕಾದರೂ ಇರ್ಬೋದು, ಬಂದು ತಮ್ಮನ್ನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ, ನಾನು ಇದರಲ್ಲಿ ಪಾಲ್ಗೊಳ್ಬೇಕಪ್ಪ, ಬಿಟ್ರೆ ಏನನ್ನೋ ನಾವು ಕಳ್ಕೊಂತೀವಿ ಅನ್ನುವಂಥ ಭಾವನೆ ಎಲ್ಲಿ ಇರ್ತೈತಪ್ಪ ಅಂತಂದ್ರೆ ಒಂದು ಜಾತ್ರೆ, ಒಂದು ಊರು ಜಾತ್ರೆ ಇರ್ಬೋದು, ಒಂದು ಕ್ಷೇತ್ರದ ಜಾತ್ರೆ ಇರ್ಬೋದು, ಅಲ್ಲಿ ಇರ್ತೈತಿ.